ನಮಸ್ಕಾರ ಎಲ್ಲರಿಗೂ, ಈ ಮಂಜುಳಾ ಗೌರಿ ಚಾನಲ್ಗೆಲ್ಲರಿಗೂ ಸುಸ್ವಾಗತ. ಇವತ್ತು ನಾವು KR market ಬೆಂಗಳೂರಿಗೆ ಬಂದಿದ್ದೇವೆ. ಇಲ್ಲಿ 45ನೇ ವಾರ್ಷಿಕೋತ್ಸವ ಶ್ರೀ ಅಣ್ಣಮ್ಮ ದೇವಿಯ ಹೂ ವರ್ತಕರ ಸಂಘದಿಂದ ವಾರ್ಷಿಕೋತ್ಸವವನ್ನು ಮಾಡುತ್ತಿದ್ದಾರೆ. ತಾಯಿ ಅಣ್ಣಮ್ಮ ದೇವಿಯನ್ನು KR ಮಾರ್ಕೆಟ್ಗೆ ಕರೆತಂದಿದ್ದಾರೆ. ಇದು KR ಮಾರ್ಕೆಟ್ನ ಸುತ್ತಮುತ್ತಲಿನ ಪ್ರದೇಶ. ಇಂದು ನಾನು, ಮಂಜು, ಗೌರಿ, ಗಣೇಶ, ರಾಮಕೃಷ್ಣ ನಾವು 4 ಜನನು ತಾಯಿ ಅಣ್ಣಮ್ಮ ದೇವಿಯ ದರ್ಶನವನ್ನು ಪಡೆಯಲು ಹೂ ಮಾರ್ಕೆಟ್ಗೆ ಬಂದಿದ್ದೇವೆ. ಅಣ್ಣಮ್ಮ ದೇವಿಯ ವರ್ತಕರ ಸಂಘದಿಂದ ಈ ವಾರ್ಷಿಕೋತ್ಸವ ಪ್ರತಿ ವರ್ಷವೂ ಪಕ್ಷ ಮಾಸದಲ್ಲಿ ನಡೆಯುತ್ತದೆ. ಗುರುವಾರ, ಶುಕ್ರವಾರ, ಶನಿವಾರ ಹಾಗೂ ಕಡೆ ದಿನವಾದ ಭಾನುವಾರದಂದು ತಾಯಿಯನ್ನು ಬೀಳ್ಕೊಡುತ್ತಾರೆ ಮಂಗಳವಾದ್ಯದೊಂದಿಗೆ. ನಾವು ಸೆಪ್ಟೆಂಬರ್ 27 ಶುಕ್ರವಾರ ಸಂಜೆ 4 ಗಂಟೆಗೆ ತಾಯಿ ಅಣ್ಣಮ್ಮ ದರ್ಶನ ಪಡೆಯಲು ಬಂದಿದ್ದೇವೆ. ಇಂದಿನ ದಿನವಾದ ಗುರುವಾರದಂದು ಸಂಜೆ ತಾಯಿ ಅಣ್ಣಮ್ಮ ದೇವಿಯನ್ನು ಮಂಗಳವಾದ್ಯದೊಂದಿಗೆ ಸಂಜೆ ಕರೆತಂದು ಕೂರಿಸಿದ್ದಾರೆ. ಪ್ರತಿದಿನವೂ ಒಂದೊಂದು ಅಲಂಕಾರ ಇರುತ್ತೆ. ಬನ್ನಿ ಒಳಗಡೆ ಹೋಗಿ ತಾಯಿ ಅಣ್ಣಮ್ಮ ದೇವಿಯ ದರ್ಶನ ಮಾಡಿಕೊಳ್ಳೋಣ. ಶುಕ್ರವಾರ, ಶನಿವಾರ ಕೂಡ ಇರುತ್ತದೆ. ನೀವು ಕೂಡ ಫ್ಯಾಮಿಲಿ ಮೆಂಬರ್ ಜೊತೆ ಬಂದು ತಾಯಿಯ ದರ್ಶನವನ್ನು ಪಡೆಯಿರಿ. ನಾವು 2 ಭಾಗ ಈ ವಿಡಿಯೋ ಹಾಕ್ತಾ ಇದ್ದೀವಿ. ಹೂ ಮಾರ್ಕೆಟಲ್ಲೆಲ್ಲ ಕುಣಿಸಿದ್ದಾರೆ. ಪ್ರತಿಯೊಬ್ಬ ವ್ಯಾಪಾರಿ ವರ್ತಕರು ಕೂಡ ಪೂಜೆ ಪುನಸ್ಕಾರ ಮಾಡೋದೆಲ್ಲ ತೋರಿಸ್ತಾ ಇದ್ದೀವಿ. ಅವರ ಅಂಗಡಿಲಿ ಹೂಗಳಿಂದ ಅಲಂಕಾರ ಮಾಡಿದ್ದಾರೆ ತಾಯಿಗೆ. ತುಂಬ ಚೆನ್ನಾಗಿದೆ. ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಇದು ಭಾಗ 1, ಭಾಗ 2 ಕೂಡ ಹಾಕ್ತೀನಿ, ಅದು ಕೂಡ ನೋಡಿ, ತುಂಬ ಚೆನ್ನಾಗಿದೆ. KR market ಪೂರ್ತಿ ತೋರಿಸಿದ್ದೇನೆ. ಈಗ ತಾಯಿ ಅಣ್ಣಮ್ಮ ದೇವಿಯ ದರ್ಶನ ಪಡಿಕೊಳ್ಳಿ. ಆ ತಾಯಿಯ ಆಶೀರ್ವಾದ, ಕೃಪಾ ಕಟಾಕ್ಷ ಎಲ್ಲ ಸಬ್ಸ್ಕ್ರೈಬರು ಹಾಗೂ ಎಲ್ಲ ವ್ಯೂವರ್ಸ್ ಮೇಲೂ ಸದಾ ಇರಲಿ ಎಂದು ಪ್ರಾರ್ಥಿಸುತ್ತೇನೆ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥಕ ಸಾಧಕೆ ಶರಣ್ಯೆ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ತುಂಬ ಚೆನ್ನಾಗಿ ತಾಯಿಗೆ ಅಲಂಕಾರ ಮಾಡಿದ್ದಾರಲ್ಲ, ಸುತ್ತಲೂ ಕೂಡ ಹೂಗಳಿಂದ ಕಂಗೊಳಿಸುತ್ತಿದೆ. ಆ ತಾಯಿ ನೋಡಲು ಎರಡು ಕಣ್ಣು ಸಾಲದು, ಅಷ್ಟು ಅದ್ಭುತವಾಗಿದೆ. ನೀವು ಕೂಡ ಫ್ಯಾಮಿಲಿ ಜೊತೆ ಬಂದು ಶನಿವಾರ ಭಾನುವಾರ ತಾಯಿಯ ದರ್ಶನವನ್ನು ಪಡೆದುಕೊಳ್ಳಿ. ನೋಡಿ, ಮಂಜು, ಗೌರಿ, ರಾಮಕೃಷ್ಣ ನಾವೆಲ್ಲ ತಾಯಿ ತಾವ ನಿಂತ್ಕೊಂಡು ಫೋಟೋ ವಿಡಿಯೋ ತೆಗೆಸ್ಕೊತಾ ಇದ್ದೀವಿ. ಗಣೇಶ ಕೂಡ ಸೆಲ್ಫಿ ವಿಡಿಯೋ ತಕ್ಕೊಂಡ. ಪ್ರತಿಯೊಬ್ಬರು ತಾಯಿ ಬಳಿ ಹೋಗಿ ವಿಡಿಯೋ ಫೋಟೋ ಎಲ್ಲ ತೆಗೆಸ್ಕೊತಾ ಇದ್ದಾರೆ. ತುಂಬ ಚೆನ್ನಾಗಿದೆ ಅಲ್ಲ.
ಸೆಪ್ಟೆಂಬರ್ 26 ಸಂಜೆ ಕೂರಿಸಿದ್ದಾರೆ. 27, 28, 29 ಅಂದರೆ ಭಾನುವಾರ ಸಂಜೆ 4 ಗಂಟೆಗೆ ಮೆರವಣಿಗೆಯ ಮೂಲಕ ಮಂಗಳವಾದ್ಯದೊಂದಿಗೆ ತಾಯಿನ ಬೀಳ್ಕೊಡುತ್ತಾರೆ. ಶನಿವಾರ ಭಾನುವಾರ ನೀವು ಕೂಡ ಫ್ಯಾಮಿಲಿಯೊಡನೆ ಹೋಗಿ ತಾಯಿಯ ದರ್ಶನ ಪಡೆದುಕೊಳ್ಳಿ. ನೋಡಿ, ಸುತ್ತಲೂ ಹೂಗಳಿಂದ ಕಂಗೊಳಿಸುತ್ತಿದೆ, ತುಂಬ ಚೆನ್ನಾಗಿದೆ. ಭಕ್ತಾದಿಗಳು ಅತ್ಯಧಿಕ ಸಂಖ್ಯೆಯಲ್ಲಿ ಬಂದು ತಾಯಿಯ ದರ್ಶನವನ್ನು ಪಡೆದುಕೊಳ್ಳುತ್ತಾ ಇದ್ದಾರೆ ಹಾಗೂ ಸೆಲ್ಫಿ ಫೋಟೋಗಳು, ವಿಡಿಯೋಗಳೆಲ್ಲ ತಕ್ಕೋತಿದ್ದಾರೆ. ಒಳಗಡೆ ಶ್ರೀ ಮಹಾಗಣಪತಿ, ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಶ್ರೀರಾಮಚಂದ್ರ ಪ್ರಭುದು ಅಯೋಧ್ಯೆಯಲ್ಲಿ ಶ್ರೀರಾಮರ ಮೂರ್ತಿ ಹೇಗಿದೆ ಹಾಗೆ ಇಲ್ಲೂ ಕೂಡ ಮೂರ್ತಿ ಇಕ್ಕಿದ್ದಾರೆ. ತುಂಬ ಚೆನ್ನಾಗಿದೆ ಅಲ್ಲ? ಜೈ ಶ್ರೀರಾಮ್. ಈಗ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿದು ಶಂಖ ಚಕ್ರ ಕೂಡ ಇಟ್ಟು ಅಲಂಕಾರ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಕಲ್ಯಾಣಾದ್ಭುತ ಕಾರ್ತಾಯ ಕಾಮಿತ ಪ್ರದಾನಿನೇ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ನಮಃ. ಸರ್ವಮಂಗಳ ಮಾಂಗಲ್ಯ ಶರಣ್ಯ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ನೋಡಿ, 4 ಜನನು ಸೆಲ್ಫಿ ವಿಡಿಯೋ ತಕ್ಕೊಂಡು ಹಾಯ್ ಹೇಳ್ತಿದ್ದೀವಿ. ನಾವು 4 ಜನನು ಕೆ.ಆರ್ ಮಾರ್ಕೆಟ್ಗೆ ಹೋಗಿ ತಾಯಿಯ ದರ್ಶನ ಪಡೆದಿದ್ದೇವೆ ಅಂತ. ನೋಡಿ, ಒಳಗಡೆ ವ್ಯಾಪಾರಗಳು, ಹಣ್ಣು ಹಂಪಲು ಹಾಗೂ ಗಂದಿಗೆ ಅಂಗಡಿಗಳು, ಹೂವಿನ ಅಂಗಡಿಗಳೆಲ್ಲ ಇದೆ. ತೋರಿಸ್ತಾ ಇದ್ದೀವಿ. ಪ್ರತಿಯೊಂದು ಅಂಗಡಿಲೂ ಹೂಗಳಿಂದ ಅಲಂಕಾರ ಮಾಡಿದ್ದಾರೆ. ಉತ್ಸವ ಮೂರ್ತಿ ತಾಯಿ ಅಣ್ಣಮ್ಮ ದೇವಿದು ಒಂದು 4-5 ಉತ್ಸವ ಮೂರ್ತಿ ಕರೆ ತಂದಿರ್ತಾರೆ. ಅದನ್ನು ಪ್ರತಿಯೊಂದು ಅಂಗಡಿಗೆ ಹೋಗಿ ಆ ತಾಯಿ ಅಲ್ಲಿ ಕೂರಿಸಿ ಪೂಜೆ ಪುನಸ್ಕಾರ ಮಾಡುತ್ತಾರೆ. ಮತ್ತು ವಾದ್ಯದೊಂದಿಗೆ ಪ್ರತಿಯೊಂದು ಅಂಗಡಿಗೂ ತೆರಳುತ್ತೆ ತಾಯಿ. ಅಲ್ಲಿ ಕೂರಿಸಿ ಪೂಜೆ ಮಾಡಿ ನಂತರ ಮತ್ತೊಂದು ಅಂಗಡಿಗೆ. ಶುಕ್ರವಾರದಂದು ಪೂರ್ತಿ ಹೀಗೆ ಮಾಡ್ತಾರೆ. ಒಂದು 4 ಉತ್ಸವ ಮೂರ್ತಿ ತಂದಿರ್ತಾರೆ. ಸುತ್ತಲೂ ಅಂಗಡಿಗಳಿದೆಯಲ್ಲ, ಪ್ರತಿಯೊಂದು ಅಂಗಡಿಗೂ ತಪ್ಪದೇ ತಾಯಿ ಹೋಗಿ ಪೂಜೆಯನ್ನು ಸ್ವೀಕರಿಸುತ್ತಾರೆ. ವರಾಹಸ್ವಾಮಿ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರಲ್ಲ, ನೋಡೋಕೆ ಕಂಡ್ರೆ ಸಾಲದು, ಅಷ್ಟು ಅದ್ಭುತವಾಗಿದೆ. ನೋಡಿ ಎಷ್ಟು ಚೆನ್ನಾಗಿದೆ ಹೂವುಗಳು, ಒಂದಕ್ಕೊಂದು ಸೂಪರ್. ಅಲ್ಲೇ ಹೂವು ಕಟ್ತಾವ್ರೆ, ಪೋಣಿಸ್ತಾವ್ರೆ, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಪ್ರತಿಯೊಬ್ಬರು ಅವರ ಅಂಗಡಿಗೆ ಅವ್ರಿಗೊಂದು ರೀತಿ ಅಣ್ಣಮ್ಮ ದೇವಿ ಉತ್ಸವ, ಅವ್ರಿಗೆ ಆಯುಧ ಪೂಜೆ ಥರ. ನಾವೆಲ್ಲ ಆಯುಧ ಪೂಜೆಯಲ್ಲಿ ನಮ್ಮ ಅಂಗಡಿಗಳೆಲ್ಲ ಶೃಂಗಾರ ಮಾಡಿ ಪೂಜೆ ಹೇಗೆ ಮಾಡ್ತೀವೋ, ಅವ್ರು ಈಗ ಅವ್ರ ಅಂಗಡಿಗೆಲ್ಲ ಶೃಂಗಾರ ಮಾಡಿ ಪೂಜೆ ಮಾಡ್ತಿದ್ದಾರೆ. ತಮಟೆ ಜೊತೆ ಕುಣಿದು ಕುಪ್ಪಳಿಸುತ್ತಿದ್ದಾರೆ. ತುಂಬ ಚೆನ್ನಾಗಿ ಡ್ಯಾನ್ಸ್ ಕೂಡ ಮಾಡ್ತಿದ್ದಾರೆ. ತಾಯಿ ಅಣ್ಣಮ್ಮ ದೇವಿಯ ಉತ್ಸವ ಮೂರ್ತಿ.
ನೋಡಿ, ಉತ್ಸವ ಮೂರ್ತಿಗೆ ಈಡ್ಗಾಯಿ ಹೊಡಿತಿದ್ದಾರೆ, ಆಡಿ ಕುಣಿತಿದ್ದಾರೆ. ನೋಡಿ, ಇಲ್ಲೊಂದು ಉತ್ಸವ ಮೂರ್ತಿ ಇದೆ. ತಾಯಿ ಒಂದೊಂದು ಅಂಗಡಿಗೆ ಪ್ರತ್ಯೇಕವಾಗಿ ಹೋಗ್ತಾರೆ. ನಾವೆಲ್ಲ ನೋಡ್ತಾ ಇದ್ದೀವಿ. ನೋಡಿ, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅವ್ರ ಅಂಗಡಿಯನ್ನೆಲ್ಲ ಹೂಗಳಿಂದ. ಒಂದಕ್ಕಿಂತ ಒಂದು ಸೂಪರಾಗಿದೆ. ನೋಡೋಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಅದ್ಭುತವಾಗಿದೆ. KR market ಹೂವಿನ ಮಾರ್ಕೆಟ್ನ ಪೂರ್ತಿ ತೋರಿಸ್ತಿದ್ವಿ. ಭಾಗ 1 ಹಾಗೂ ಭಾಗ 2ರಲ್ಲಿ ತಪ್ಪದೆ ವೀಕ್ಷಿಸಿ. ನಮ್ಮ ಚಾನಲ್ಗೆ ಏನಾದ್ರು ನೀವು ಹೊಸಬರಾಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ, ನಿಮ್ಮ ಫ್ರೆಂಡ್ ಆಗೋರಿಗೆ ಶೇರ್ ಮಾಡಿ. ನೋಡಿ, ಅವರವರ ಅಂಗಡಿಯಲ್ಲೆಲ್ಲ ದೇವರ ಫೋಟೋಗಳಿಗೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ನಾವೆಲ್ಲ ನೋಡ್ಕೊಂಡು ಹೋಗ್ತಾ ಇದ್ದೀವಿ. ಗಂದಿಗೆ ಅಂಗಡಿ ಕೂಡ ಇಲ್ಲಿದೆ. ನೋಡಿ, ಇಷ್ಟಪ್ಪ ಹೂವು ರೋಜಾ ಹೂದು ಎಷ್ಟು ಚೆನ್ನಾಗಿ ಪೋಣಿಸಿದಾರಲ್ಲ. ಇಲ್ಲೆಲ್ಲ ನೋಡಿ ರೋಜಾ ಹೂವನ್ನ ಪೋಣಿಸ್ತಾ ಇದ್ದಾರೆ. ಎಷ್ಟು ದಪ್ಪ ದಪ್ಪ ರೋಜಾ ಹೂವು ಇಟ್ಕೊಂಡು ಪೋಣಿಸಿ ತುಂಬ ಚೆನ್ನಾಗಿ ಕಾಣುತ್ತಲ್ಲ ಹೂವುಗಳೆಲ್ಲ ನೋಡೋಕ್ಕೆ. ನೋಡಿ, ಈ ಅಂಗಡೀಲಿ ಕೆಂಪು, ಕೇಸರಿ, ಹಸಿರು, ಬಿಳಿ ಬೆಲೂನ್ನ ಕಟ್ಟಿದ್ದಾರೆ, ನಮ್ಮ ಭಾರತದ ಬಾವುಟವನ್ನು ಸೂಚಿಸುವ ಹಾಗೆ. ನಾನು ಗೌರಿ ಎಲ್ಲ ವೀಕ್ಷಿಸುತ್ತಾ ಹೋಗ್ತಾ ಇದ್ದೀವಿ. ರಾಮಕೃಷ್ಣ, ಗಣೇಶ ಎಲ್ಲ ವಿಡಿಯೋ ತಕ್ಕೊಂಡು ತುಂಬ ಚೆನ್ನಾಗಿತ್ತು. ನಮಗಂತೂ ಒಂದು ಒಳ್ಳೆ ಎಕ್ಸ್ಪೀರಿಯೆನ್ಸ್ ಆಯಿತು. ಇದೇ ಮೊದಲನೇ ಬಾರಿಗೆ ಅಣ್ಣಮ್ಮ ದೇವಿಯ ಉತ್ಸವ ದಿನ ಬಂದಿರೋದು KR ಮಾರ್ಕೆಟ್ಗೆ. ತುಂಬ ಸಲ ಬಂದಿದ್ದೇವೆ. ಅಣ್ಣಮ್ಮ ಕುಣಿಸಿರೋದು ಇದೇ ಫಸ್ಟ್ ಟೈಮ್ ಕುಣಿಸಿದ್ದಾಗ ಬಂದಿರೋದು. ತುಂಬ ಚೆನ್ನಾಗಿತ್ತು. ನಾನು, ಗೌರಿ, ರಾಮಕೃಷ್ಣ, ಗಣೇಶನಿಗೆಲ್ಲ. ಗಣೇಶ ಒಂದು 2-3 ಸಲ ಬಂದಿದ್ದಾನೆ. ನಾವಂತೂ ಇದೇ ಫಸ್ಟ್ ಟೈಮ್ ಬಂದಿರೋದು. ಒಂದೊಂದು ಕಡೆ ನೋಡ್ತಿದ್ದು ತುಂಬ ಖುಷಿಯಾಗುತ್ತೆ. ಎಷ್ಟು ಚೆನ್ನಾಗಿ ಆಡ್ತಾ ಕುಣಿತಾ ದೇವ್ರನ್ನ ಪೂಜಿಸ್ತಾ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ ದೇವರಿಗೆ, ಅಂಗಡಿಗೆಲ್ಲ. ನೋಡಲು ಎರಡು ಕಣ್ಣು ಸಾಲದು. ನೀವು ಕೂಡ ಹೋಗಿ, ತುಂಬ ಚೆನ್ನಾಗಿರುತ್ತದೆ. ಒಂದು ಸಲ ಹೋದರೆ ಮತ್ತೆ ಪದೇ ಪದೇ ಮುಂದಿನ ವರ್ಷ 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 ಕೂಡ ಅಣ್ಣಮ್ಮ ದೇವಿ ಕುಣಿಸ್ದಾಗ ಹೋಗಬೇಕು ಅನ್ನಿಸುತ್ತೆ. ನೋಡಿ, ಇಲ್ಲಿ ತಾಯಿಯನ್ನು ಕುಣಿಸ್ತಿದ್ದಾರೆ. ನೋಡಿ, ಹೂವು ಎಲ್ಲ ಕಟ್ತಾ ಇದ್ದಾರೆ, ದಿಂಡು ಪೋಣಿಸ್ತಾ ಇದ್ದಾರೆ. ಎಷ್ಟು ಚೆನ್ನಾಗಿ ಪೋಣಿಸಿದ್ದಾರಲ್ಲ.
ನೋಡಿ, ಪ್ರಸಾದ ಕೂಡ ಹಂಚುತ್ತಿದ್ದಾರೆ ಭಕ್ತಾದಿಗಳಿಗೆ. ಪೂಜೆ ಆದ ನಂತರ ಅವರ ಅಂಗಡೀಲಿ ಪ್ರಸಾದ ಕೂಡ ಹಂಚ್ತಾವ್ರೆ. ನಾವು ಕೂಡ ಪ್ರಸಾದವನ್ನು ಇಸ್ಕೊಂಡ್ವಿ. ಗಣೇಶ ನೋಡಿ ಪ್ರಸಾದ ಇಸ್ಕೊಂಡ್ರು ಪಲಾವ್ನ. ಟೊಮೊಟೊ ಅಂಗಡಿ, ಈರುಳ್ಳಿ ಅಂಗಡಿ. ನೋಡಿ, ಈಗ ಮುಂದಕ್ಕೆ ಹೋಗ್ತಿದ್ವಿ. ಇಲ್ಲೂ ಕೂಡ ಈರುಳ್ಳಿ ಅಂಗಡಿಗಳೆಲ್ಲ ಇದೆ. ಗೌರಿ ಎಲ್ಲ ಗಣೇಶ ನೋಡಿ ಬರ್ತಾವ್ರೆ ನೋಡ್ಕೊಂಡು. ನೋಡಿ, ತಾಯಿಯನ್ನು ಎಷ್ಟು ಚೆನ್ನಾಗಿ ಕುಣಿಸಿದ್ದಾರೆ. ಆ ತಾಯಿ ಕುಂತಿರೋ ಹಾಗೆ ಈ ಹೂವಿನ ಅಂಗಡೀಲಿ ನೋಡಿ, ಇಲ್ಲೂ ಕೂಡ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ. ನಾವು ಗೌರಿ ಎಲ್ಲ ನೋಡ್ತಿದ್ವಿ, ನಮಸ್ಕಾರ ಮಾಡ್ಕೊಂಡ್ವಿ. ಪ್ರಸಾದ ಕೂಡ ನಮಗೆ ಕೊಟ್ಟರು, ಹೋಳಿಗೆ ಪ್ರಸಾದ. ಎಲ್ಲರಿಗೂ ಒಂದೊಂದು ಹೋಳಿಗೆ ಕೊಟ್ಟರು ದೇವ್ರ ಪ್ರಸಾದನ. ನೋಡಿ, ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ. ನೋಡಿ, ಗಣೇಶ ಕೂಡ ಇಸ್ಕೊಂಡ ಪ್ರಸಾದನ. ನೋಡಿ, ಇಲ್ಲೂ ಕೂಡ ಒಂದು ಉತ್ಸವ ಮೂರ್ತಿ ಇದೆ. ಇಲ್ಲೂ ಕೂಡ ಅಂಗಡಿಯೊಳಗೆ ಕುಣಿಸ್ಕೊಂಡು ತಾಯಿಗೆ ಆರತಿ ಬೆಳಗುತ್ತಿದ್ದಾರೆ, ಪೂಜೆ ಮಾಡ್ತಾವ್ರೆ. ನೋಡಿ, ತಾಯಿ ಕುಣಿಸಿದ್ದಾರೆ ಈಗ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥಕ ಸಾಧಕೆ ಶರಣ್ಯೆ ತ್ರ್ಯಂಬಕೆ ಗೌರಿ ನಾರಾಯಣಿ ನಮಸ್ತುತೆ. ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರ ಗದಾಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗಿ ಪ್ರಚೋದಯಾತ್. ಸೊ ಈ ಅಂಗಡೀಲಿ ನಮಗೂ ಕೂಡ ತಾಯಿಯನ್ಗೆ ಆರತಿ ಬೆಳಗಲು ಅವಕಾಶ ಮಾಡಿಕೊಟ್ರು. ತುಂಬ ಧನ್ಯವಾದಗಳು. ನಾವು ಕೂಡ ತಾಯಿಗೆ ಆರತಿ ಬೆಳಗಿದೆವು.
ನೋಡಿ, ಈಗ ಗಣೇಶ ಕೂಡ ನಮಸ್ಕಾರ ಮಾಡ್ಕೊಂಡ. ಬೂದ್ಗುಂಬಳಕಾಯಿ ಕೂಡ ಈಡ್ಗಾಯಿ ಕೂಡ ಹೊಡೆದವ್ರೆ. ನೋಡಿ, ಆ ತಾಯಿನ ಕುಣಿಸ್ತಾ ಆಡಿಸ್ತಾ ಈಗ ಎದುರುಗ ಅಂಗಡಿಗೆ ಶಿಫ್ಟ್ ಮಾಡೋದು, ಅಂದರೆ ಎದುರುಗಡೆ ಅಂಗಡಿಗೆ ಕರ್ಕೊಂಡೋಗಿ ಈಗ ಅಲ್ಲಿ ಪೂಜೆ ಶುರು ಮಾಡ್ತಾರೆ. ಶುಕ್ರವಾರ ಪೂರ್ತಿ ಹೀಗೇನೆ ಒಂದು 4-5 ಉತ್ಸವ ಮೂರ್ತಿ ಬಂದಿರುತ್ತೆ. ಪ್ರತಿಯೊಂದು ಅಂಗಡಿಗೂ ತಪ್ಪದೆ ಹೋಗಿ ತಾಯಿ ಪೂಜೆಯನ್ನು ಸ್ವೀಕರಿಸುತ್ತಾರೆ. ನೋಡಿ, ಎಷ್ಟು ಚೆನ್ನಾಗಿದೆ ಹೂವುಗಳು. ನಿಮಗೂ ಈ ಉತ್ಸವನ ನೋಡಬೇಕು ಅನಿಸುತ್ತೆ ಅಲ್ವಾ ಈ ವಿಡಿಯೋ ನೋಡ್ತಿದ್ರೆ? ಸೊ ಹಾಗಾದರೆ ನಾಳೆ ಅಂದರೆ ಶನಿವಾರ ಸೆಪ್ಟೆಂಬರ್ 28 ಹಾಗೂ 29 2 ದಿನ ಕೂಡ ಇರುತ್ತೆ. ಹೋಗಿ ಭಾನುವಾರ 4 ಗಂಟೆ ತನಕ. ನಾವೆಲ್ಲ ಹೂವಿನ ಮಾರ್ಕೆಟೆಲ್ಲ ರೌಂಡ್ ಹೊಡೆದ್ವಿ. ನೋಡಿ, ಎಷ್ಟು ಚೆನ್ನಾಗಿದೆ ಹೂವು. ವೀಳ್ಯದೆಲೆ ಅಂಗಡಿ, ಗಂದಿಗೆ ಅಂಗಡಿ. ನೋಡಿ, ಇಲ್ಲೂ ಕೂಡ ತಾಯಿಯನ್ನು ಕೂಡಿಸಿ ಅಲಂಕಾರ ಮಾಡಿದ್ದಾರೆ. ಇನ್ನು ಒಳಗಡೆ ಅದ್ಭುತವಾಗಿದೆ ಮಾಡಿದ್ದಾರೆ. ನೋಡಿ, ಇದು ಒಳಗಡೆ ಅಂತೂ ತುಂಬ ಚೆನ್ನಾಗಿದೆ. ಮಹಾಗಣಪತಿ ನೋಡಿ, ಒಳಗಡೆ ಅಣ್ಣಮ್ಮ ದೇವಿ ಗಣಪತಿಯನ್ನು ಕೂರಿಸಿದ್ದಾರೆ. ನೋಡಿ, ಸುತ್ತಲೂ ಹೂಗಳಿಂದ ಕಂಗೊಳಿಸಿದೆ. ಡೆಕೋರೇಷನ್ ಅಂತೂ ಸೂಪರ್ ಆಗಿದೆ. ನೋಡಿ, ಎಲ್ಲರೂ ವಿಡಿಯೋ, ಸೆಲ್ಫಿ ವಿಡಿಯೋ, ಫೋಟೋ ಎಲ್ಲ ತಕ್ಕೋತಾ ಇದ್ದಾರೆ. ಇಲ್ಲೂ ಕೂಡ ತಾಯಿ ಉತ್ಸವ ಮೂರ್ತಿ ಬಂದಿದೆ. ಇಲ್ಲೂ ಕೂಡ ತಾಯಿ ಪೂಜೆಯನ್ನು ಸ್ವೀಕರಿಸುತ್ತಿದ್ದಾರೆ. ಇಲ್ಲೊಂದು ಉತ್ಸವ ಮೂರ್ತಿ ಕೂಡ ಇದೆ. ಇವತ್ತಂತೂ ಹೂವಿನ ಮಾರ್ಕೆಟೇ ಪೂರ್ತಿ ರನ್ ಮಾಡಿದ್ವಿ. ಸೊ ಇನ್ನೂ ವಿಡಿಯೋ ನೋಡಬೇಕಾದ್ರೆ ನಮ್ಮ ಚಾನಲ್ನ ದಯವಿಟ್ಟು ಹೊಸಬರಾಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇನ್ನೂ ಮುಂದೆ ಮುಂದುವರಿಯೋದು. ಇನ್ನೂ ಕೂಡ ಹೂವಿನ ಮಾರ್ಕೆಟ್ನಲ್ಲಿ ಎಲ್ಲೆಲ್ಲಿ ದೇವರು ಕೂಡಿಸಿದ್ದಾರೆ, ಅವರ ಅಂಗಡಿ ಡೆಕೋರೇಷನ್ನು ಎಲ್ಲ ತೋರಿಸ್ತೀವಿ. ಇನ್ನೂ ಸೂಪರಾಗಿರೋ ವಿಡಿಯೋಗಳೆಲ್ಲ ಇದೆ. ಹಾಗಿದ್ರೆ ನೋಡಬೇಕಾದ್ರೆ ಹೊಸಬರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಾರ್ಟ್ 2ಗೆ ವೆಯ್ಟ್ ಮಾಡಿ. ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ವಾ ತಾಯಿ ಅಲಂಕಾರ.
ಇಷ್ಟುವರೆಗೂ ನಮ್ಮ ಚಾನಲ್ನ ನೋಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು. Thank you for watching.